Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಒಳ್ಳೆಯ ಒಂದು ಟಿಪ್ಸ್ ತೊಗೊಂಬಂದಿನಿ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ತುಂಬಾ ಉಪಯೋಗ ಆಗುವಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನಿಮಗೂ ಇಷ್ಟ ಆಗ್ತದೆ ಅಂದ್ಕೊಂಡಿನಿ. ಇಷ್ಟ ಆಗಿತ್ತು ಅಂದ್ರೆ ಪ್ರತಿಯೊಬ್ಬರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದ್ರೆ ಒಂದು ಲೈಕ್ ಕೊಟ್ಟು ಒಂದು ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೆ. ಏನೇ ಇವತ್ತಿನ ವಿಡಿಯೋದಾಗ ಹೇಳ್ತೀನಿ ಅಂತಂದರೆ, ಎಲ್ಲಾದ್ರೂ ಹೋಗ್ಬೇಕಾದ್ರೆ ಮದುವೆ ಮುಂಜೆ ಅಂತ ಫಂಕ್ಷನ್ಗೆ ಅದಕ್ಕೆ ಹೋಗ್ಬೇಕಾದ್ರೆ ಬಳೆಗಳನ್ನು ನಾವು ಒಂದು ಕ್ಯಾರಿ ಬ್ಯಾಗ್ನಲ್ಲೇ ಹಾಕೊಂಡು ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ನಾವು ಈ ಥರ ಬ್ಯಾಗಲ್ಲೇ ಹಾಕೊಂಡು ಹೋಗ್ತೀವಿ. ಹಾಗಾಗಿ ಏನಾಗುತ್ತೆ, ತುಂಬ ಬಳೆಗಳು ನಾವು ಒಡೆದೋಗ್ಬಿಡ್ತಾವೆ. ಬ್ಯಾಗಲ್ಲಿ ಜರ್ನಿ ಮಾಡಲ್ಲಿ ಇಟ್ಕೊಂಡು ಹೋದರೆ ಬ್ಯಾಗ್ನೊಳಗೆ ಈ ಥರ ಬಳೆಗಳು ಏನಾಗ್ತದೆ, ಕ್ಯಾರಿ ಬ್ಯಾಗ್ನಾಗ ತೊಗೊಂಡಾಗ ಏನಾಗ್ತದೆ, ಒಡೆದೋಗ್ತವೆ ಫ್ರೆಂಡ್ಸ್. ಹಂಗಾಗಿ ನಿಮ್ಗೆ ತುಂಬಾ ಯೂಸ್ ಆಗಲಿ, ಉಪಯೋಗಕ್ಕೆ ಬರಲಿ ಅಂತ ಅಂದ್ಬಿಟ್ಟು ನಾನು ಇವಾಗ ಹೇಳ್ಕೊಡ್ತಾ ಇದ್ದೀನಿ, ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಕೂಡ ಆ ಥರ ವೇರ್ ಮಾಡ್ಕೊಂಡು ತೊಗೊಂಡು ಹೋದ್ರಾಯ್ತು ಅಂದ್ಕೊಂಡು. ಇವಾಗ ಮದುವೆಯೂ ಕೂಡ ಇದೆ, ಹಾಗೆ ಜವಳ ಕಾರ್ಯಕ್ರಮ ಅದು ಇದೆ ಅದೆಲ್ಲ ಫ್ರೆಂಡ್ಸ್. ಹಂಗಾಗಿ ಹೆಣ್ಮಕ್ಳಿಗೆ ತುಂಬ ಸೀರೆ ಮ್ಯಾಚಿಂಗು ಈ ಥರ ಇದ್ದಾಗ ನಾವು ಬಳೆಗಳನ್ನು ತೊಗೊಂಡೇ ತೊಗೊಳ್ತೀವಲ್ಲ, ಅದಕ್ಕೋಸ್ಕರ ನಾವು ಊರಿಗೆ ಹೋಗ್ಬೇಕಾದ್ರೆ ಯಾವ ಥರ ಆಗಿ ಒಯ್ಬೇಕು ಬಳೆಗಳು ಅಂತ ಅಂದ್ಬಿಟ್ಟು ನಿಮ್ಗೆ ಇವತ್ತಿನ ವಿಡಿಯೋದಾಗ ನಾನು ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ತಪ್ಪದೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಯಾವ ಥರ ಬಳೆಗಳನ್ನು ಅದ್ರೊಳಗೆ ಹಾಕ್ಕೊಂಡು ತೊಗೊಂಡು ಹೋಗ್ಬೋದು ಅಂತಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಬನ್ನಿ ನೋಡಿರಿ ಯಾವ ಥರ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ಥರ ಬಾಟಲ್ಗಳು ಇದ್ದೇ ಇರುತ್ತೆ ಮನೆಯಲ್ಲಿ, ನೀರು ಬಾಟಲ್ಗಳು. ಸುಮ್ಮನೆ ಬಿಸಾಡೋದಕ್ಕಿಂತ ಮುಂಚೆ ನಾ ಯಾವ ಥರ ಮಾಡೋದು, ಯಾವ ಥರ ಕಟ್ ಮಾಡ್ಕೊಳ್ಳೋದು, ಬಳೆಗಳು ಯಾವ ಥರ ಸೇರಿಸೋದು ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ಈ ಥರ ಬಾಟಲ್ಗೆ ಕವರ್ ತೆಗೆದ್ಬಿಟ್ಟು ನಾನು ನೋಡಿ ಈ ಥರ ಕವರ್ ತೆಗೆದ್ಬಿಟ್ಟು ತೋರಿಸ್ತೀನಿ ರೀ ಯಾವ ಥರ ನಾನು ಕಟ್ ಮಾಡೀನಿ ಅನ್ನೋದು. ಇವಾಗ ಎರಡು ಬಾಟಲ್ಗಳು ತೊಗೊಂಡೆ ನೋಡಿರಿ, ಈ ಥರ ಇರೋ ಬಾಟಲ್ಗಳು. ನಾನು ಇವಾಗ ಗ್ಯಾಸ್ ಹಚ್ಬಿಟ್ಟು ಒಂದು ಚಾಕು ತೊಗೊಂಡ್ಬಿಟ್ಟು ಈ ಥರ ಕವರ್ ತೆಗೆದ್ಬಿಟ್ಟು ನಾನು ರೆಡಿ ಮಾಡಿ ಇಟ್ಕೊಂಡೀನಿ. ಅದು ಕ್ಯಾಪ್ ತೆಗಿಬೇಕ್ರಿ. ಇವಾಗ ಮೇಲ್ಗಡೆ ಇರೋದು ಕ್ಯಾಪ್ ತೆಗೆದ್ಬಿಟ್ಟು ಮುಂದೇನಿರುತ್ತಲ್ಲ ಬಾಟಲ್ ನೀರು ಕುಡಿಯೋದೇನಿರುತ್ತಲ್ಲ ಮುಂದ್ಗಡೆ ಬಾಟಲ್ದು ಮುಂದೆ, ಅದು ತುಂಬಾ ಬಿರುಸಿರುತ್ತೆ, ಆದರೆ ಜಲ್ದಿ ಬೇಗನೆ ಕಟ್ ಆಗಂಗಿಲ್ಲ. ಹಂಗಾಗಿಬಿಟ್ಟು ನಾವು ಚಾಕು ಸಹಾಯದಿಂದ ನಾವು ಗ್ಯಾಸ್ ಮೇಲೆ ಈ ಥರ ಬಿಸಿ ಮಾಡಿಕೊಂಡು ನಾವು ಕಟ್ ಮಾಡಬೇಕಾಗತ್ತೆ. ನಿಧಾನವಾಗಿ ನಾವು ಕಟ್ ಮಾಡಬೇಕು, ಹುಷಾರಾಗಿ. ಯಾಕಂದರೆ ಚಾಕು ಕೂಡ ಬಿಸಿ ಇರುತ್ತೆ, ಪ್ಲಾ ಬಾಟಲ್ ಕೂಡ ಮೆತ್ತಗಿರುತ್ತೆ. ಹಂಗಾಗಿಬಿಟ್ಟು ನೋಡಿಕೊಂಡು ನಿಧಾನವಾಗಿ ಹುಷಾರಿ ಸಂಗಟ ನಾವು ಅದನ್ನು ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಇದ್ರೆ ತುಂಬ ಮುಂದ್ಗಡೆದು ಬಿರುಸಿರುತ್ತೆ, ರಫ್ ಇರುತ್ತೆ, ಭಾಳ ಹಾರ್ಡ್ ಇರುತ್ತೆ. ಹಂಗಾಗಿಬಿಟ್ಟು ಅದನ್ನು ನಾವು ಕಟ್ ಮಾಡಬೇಕಂದ್ರೆ ತುಂಬಾ ಟೈಮ್ ತಗುತ್ತೆ. ಅದು ಅದು ಬಿಸಿ ಮಾಡ್ತಾ ಮಾಡ್ತಾ ನಾವು ಇವಾಗ ಅದನ್ನು ಅದ್ರ ಬಾಟಲ್ ಮೇಲೆ ಕಟ್ ಮಾಡಬೇಕಾಗತ್ತೆ. ಜಲ್ದಿ ಬೇಗನೆ ಆಗಂಗಿಲ್ಲ, ಯಾಕಂದರೆ ಬಿರುಸಿರುತ್ತೆಲ್ಲ, ಹಂಗಾಗಿಬಿಟ್ಟು ನೋಡಿರಿ ನಾವು ಹಾಗೇ ಬಿಸಿ ಮಾಡ್ತಾ ಮಾಡ್ತಾನೆ ಮಾ ಅದಕ್ಕೆ ಮುಟ್ಟಿಸ್ತಾ ಇದ್ದೀನಿ ಬಿಸಿ ಬಾಟಲ್ಗೆ. ನಿಧಾನವಾಗಿ ನಾವು ಮಾಡ್ತಾ ಅದು ಸ್ವಲ್ಪ ಸ್ವಲ್ಪನೇ ಕಟ್ ಹಾಕ್ಕೊಂತ ಹೋಗ್ತದ್ರಿ. ಆಮೇಲೆ ಈ ಕಡೆ ಕೆಳಗಂತೂ ತುಂಬಾ ತೆಳ್ಳಗಿರುತ್ತೆಲ್ಲ ಬಾಟಲ್, ಈಸಿಯಾಗಿ ನಾವು ಕಟ್ ಮಾಡ್ಕೋಬೋದು. ನೋಡಿ ಇನ್ನೂ ಬರ್ತಾ ಇಲ್ಲ, ಹಾಗೆ ಬಿಸಿ ಮಾಡ್ತಾನೆ ಇರಬೇಕು. ಇದೇ ಥರನ ನಾವು ಮಾಡ್ತಾ ರೆಡಿ ಮಾಡ್ಕೋಬೇಕು ನೋಡಿರಿ. ಇವಾಗ ಈಸಿಯಾಗಿ ಬರ್ತಾ ಇದೆ ನೋಡಿರಿ. ಈ ಕಡೆ ಮೆತ್ತಗಿರುತ್ತೆ ಅಲ್ಲ, ಒಂದೇ ಸಲಕ್ಕೆ ನಾವು ಆರಾಮ್ಸೆ ಬಿಸಿ ಮಾಡಿಕೊಂಡು ಪೂರ ಕಟ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಒಂದು ಹಾಫ್ ಅರ್ಧ ಇಂಚು ಮಾತ್ರ ನಾವು ಕೆಳಗಡೆ ಬಿಡಬೇಕು, ಫುಲ್ ಏನು ಕಟ್ ಮಾಡಬೇಡ್ದು. ಒಂದು ಸ್ವಲ್ಪನೇ ಅರ್ಧ ಇಂಚು ಕೆಳಗಡೆನೆ ಬಿಟ್ಟು ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಕಟ್ ಮಾಡಿದ ನಂತರ ನಾವು ಯಾವ ಥರ ಕಟ್ ಮಾಡಿದೆ ಅನ್ನೋದು ಕೂಡ ನಿಮ್ಗೆ ಇವಾಗ ತೋರಿಸ್ತೀನಿ ನೋಡಿರಿ. ಇನ್ನೊಂದು ಸ್ವಲ್ಪನೇ ಕಟ್ ಆಗಿಲ್ಲ, ಅದೊಂದು ಸ್ವಲ್ಪ ಬಿಸಿ ಇರುತ್ತೆ, ನೋಡಿಕೊಂಡು ಹುಷಾರಿ ಕಟ್ ಮಾಡಿ. ಕೈಗೆ ಅದಕ್ಕೆ ತಾಕಿದರೆ ತುಂಬಾ ಗಾಯ ಆಗುತ್ತೆ, ಹಂಗಾಗ್ಬಿಟ್ಟು ಹುಷಾರಿ ಸಂಗಟ ಕಟ್ ಮಾಡ್ಕೊಂಡಿರಿ ನೋಡಿರಿ. ಈ ಥರ ಈಗ ಈ ಥರ ಕ್ಯಾಪ್ನ ಹಾಕ್ಬೋದು ನಾವು ಬಳೆ ಹಾಕ್ಬಿಟ್ಟು. ಈಗ ಯಾವ ಥರ ಬಳೆ ಹಾಕೋದಂತ ಇವಾಗ ತೋರಿಸ್ತೀನಿ ನೋಡಿ.
ಈ ಥರ ಕ್ಯಾಪ್ ತೆಗೆದ್ಬಿಟ್ಟು ನಾನು ಚಾಕು ಸಹಾಯದಿಂದ ನಾನು ಈ ಥರ ಕಟ್ ಮಾಡೀನಿ ನೋಡಿ. ಈ ಥರ ಮಾಡ್ಬೇಕು ನಾವು. ಅಂದರೆ ಕೆಳಗಡೆ ಒಂದು ಇಂಚ್ ಮಾತ್ರ, ಒಂದು ಹಾಫ್ ಇಂಚ್ ಅಷ್ಟೇ ಬಿಡ್ಬೇಕು ನಾವು. ಇವಾಗ ನೋಡಿ, ಈ ಥರ ಬಳೆಗಳದಾವ. ನಮ್ಗೆ ಎಲ್ಲಾದರೂ ಹೋಗ್ಬೇಕಂದ್ರೆ ಮ್ಯಾಚಿಂಗ್ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ನಾನು ಇವಾಗ ರೆಡಿ ಮಾಡಿದ್ದೀನಿ ನೋಡಿರಿ. ಈ ಥರ ನೋಡಿ, ಈ ಥರ ಬಳೆಗಳು ನಾವು ಒಂದು ಬಾಟಲ್ ಮಧ್ಯೆ ಹಾಕಬೇಕು ನೋಡಿ. ಈ ಥರ ಒಂದೊಂದು ಬಳೆಗಳು ಈ ಥರ ಹಾಕೊಳ್ತಾ ಹೋಗ್ಬೇಕು.
ನಾವು ಯಾವ ಸೀರೆ ತೊಗೊಳ್ತೀವಿ ಆ ಸೀರೆ ಮ್ಯಾಚಿಂಗ್ ಬಳೆಗಳು ನಾವು ಈ ಥರನೇ ಎಲ್ಲನೂ ಜೋಡಿಸ್ಕೊತಾನೆ ಹೋಗ್ಬೇಕು ನೋಡಿ ಫ್ರೆಂಡ್ಸ್. ಈಗ ಎರಡು ಮಧ್ಯೆ ನಾವು ಕಟ್ ಮಾಡಿರೋದಲ್ಲ, ಹಂಗಾಗಿ ಸರಳವಾಗಿ ನಾವು ಜೋಡಿಸಿಟ್ಕೋಬಹುದು. ಯಾವುದೇ ಬಳೆಗಳು ಒಡೆಯೋ ಚಾನ್ಸ್ ಇರೋಂಗಿಲ್ಲ, ಏನಿಲ್ಲ. ತುಂಬಾ ಸಿಂಪಲ್ಲಾಗಿರುವಂಥ ಟಿಪ್ಸ್ ತಿಳಿಸಿದ್ದೀನಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಬಾಟಲ್ಗಳು ಇದ್ದರೆ ಈ ಥರ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿಬಿಟ್ಟು ನಿಮಗೂ ಕೂಡ ನಾನು ಇವತ್ತಿನ ವಿಡಿಯೋದಾಗ ತಿಳಿಸ್ಕೊಟ್ಟಿನಿ. ಇಷ್ಟ ಆಗಿತ್ತು ಅಂದರೆ ಪ್ರತಿಯೊಬ್ಬರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಂದ್ರೆ ಒಂದು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಇಂಡಿಯಾ ಫ್ಲಾಗ್ ಮಾಡ್ಬಿಟ್ಟೆ.
ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಎಲ್ಲ ಬಳೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಅದೊಂದು ತೊಂಬರು.
ಬಳೆಗಳು ಬಾಟಲ್ ಒಳಗೆ ಎಷ್ಟು ಚೆನ್ನಾಗಿ ಕುಂತಾವ, ತುಂಬಾ ಚೆನ್ನಾಗಿ ಅದ್ರೊಳಗೆ ಭದ್ರವಾಗಿ ಕುಂತಾವ ನೋಡಿ.
ಇಂಡಿಯಾ ಫ್ಲಾಗ್ ಮಾಡಿದೆ, ಇಂಡಿಯಾ ಫ್ಲಾಗ್, ಇಂಡಿಯಾ ಫ್ಲಾಗ್.
ಏನು ಎಷ್ಟು ನೀವು ಅಲ್ಲಾಡಿಸಿದ್ರು ಕೂಡ ಬಳೆಗಳು ಬೀಳೋದಿಲ್ಲ, ಏನಿಲ್ಲ ನೋಡಿ. ತುಂಬಾ ಇಷ್ಟ ಆಯಿತು ನನಗೂ, ಅದಕ್ಕೋಸ್ಕರ ನಾನು ನಿಮ್ಗೆ ಇವತ್ತಿನ ವಿಡಿಯೋದಾಗ ನಾನು ತಿಳಿಸ್ಕೊಡ್ತೀನಿ. ಈ ಥರ ಯಾವ ಥರ ಬೇಕು ಅಂತಂದ್ಬಿಟ್ಟು ನಾವು ಈ ಥರ ಮಾಡಿ ನೋಡಿ. ಈ ಥರ ನಾವು ಈಸಿಯಾಗಿ ತಗೋಬೋದು ನೋಡಿ. ಈ ಥರ ಇಷ್ಟೇ.
ತುಂಬಾ ಹೆಲ್ಪ್ ಆಗುತ್ತೆ ನಿಮ್ಗೆ, ಈಸಿ ಕೂಡ ಆಗುತ್ತೆ. ಹಾಗಾಗಿಬಿಟ್ಟು ನೋಡಿ, ಇವಾಗ ಅದನ್ನು ಕೂಡ ಯಾವ ಥರ ಸೀದಾ ಮಾಡ್ಬೇಕಂತ ತೋರಿಸ್ತೀನಿ. ಈ ಥರ ಎಷ್ಟು ಈಸಿಯಾಗಿ ಮಾಡ್ಕೋಬೋದು.
ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್ ನಿಮ್ಗೆ. Take care, bye friends.